ನಮಸ್ತೆ ವೀಕ್ಷಕರೇ, SMART NEWS KANNADA ಸುದ್ದಿವಾಹಿನಿಗೆ ಸ್ವಾಗತ. ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಕರ್ನಾಟಕ ಪ್ರಗತಿಪರ ಕಟ್ಟಡ ಕಾರ್ಮಿಕರ ಸಂಘದ ವತಿಯಿಂದ ಹರಿಹರ ಸರ್ಕಲ್ನಿಂದ ಹೊಸ ಬಸ್ ಸ್ಟ್ಯಾಂಡ್ ಮೂಲಕ ಐಬಿ ಸರ್ಕಲ್ವರೆಗೂ ರ್ಯಾಲಿ ನಡೆಸಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಎಐಸಿಸಿಟಿಯುನ ಜಿಲ್ಲಾಧ್ಯಕ್ಷರಾದ ಸಂದೇರ್ ಪರಶುರಾಮ್ ಅವರ ನೇತೃತ್ವದಲ್ಲಿ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ನೀಡಲಾಯಿತು.
ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಇವರಿಗೆ ಮಾನ್ಯ ಸಂತೋಷ್ ಲಾಡ್, ಕಾರ್ಮಿಕ ಸಚಿವರು, ಬಹುಮಹಡಿಗಳ ಕಟ್ಟಡ, ವಿಧಾನಸೌಧ, ಕರ್ನಾಟಕ ಸರ್ಕಾರ, ಬೆಂಗಳೂರು ಮುಖಾಂತರ ಮಾನ್ಯ ತಹಸೀಲ್ದಾರರು ಹಾಗೂ ಕಾರ್ಮಿಕ ನಿರೀಕ್ಷಕರು, ಹರಪನಹಳ್ಳಿ. ಮಾನ್ಯ ಶ್ರೀಮತಿ ಲತಾ ಮಲ್ಲಿಕಾರ್ಜುನ್, ಶಾಸಕರು, ಹರಪನಹಳ್ಳಿ ವಿಧಾನಸಭಾ ಕ್ಷೇತ್ರ, ಹರಪನಹಳ್ಳಿ. ಮಾನ್ಯ ತಹಸೀಲ್ದಾರರು, ತಾಲೂಕು ಕಚೇರಿ, ಹರಪನಹಳ್ಳಿ. ಮಾನ್ಯ ಕಾರ್ಮಿಕ ನಿರೀಕ್ಷಕರು, ಕಾರ್ಮಿಕರ ಇಲಾಖೆ, ಹರಪನಹಳ್ಳಿ. ಕಾರ್ಮಿಕ ಬಂಧುಗಳೇ, ಹರಪನಹಳ್ಳಿಯ ನೆಲದಲ್ಲಿ ಕಾರ್ಮಿಕರ ಬೆವರಿನ ಪಾಲು ಕೇಳಲು ನಾವು ಮುಂದಾಗಿದ್ದೇವೆ. ಕಾರ್ಮಿಕರಿಲ್ಲದೆ ಯಾವುದೇ ರಂಗದಲ್ಲಿ ಕೆಲಸ ನಡೆಯೋದಿಲ್ಲ. ಈ ದೇಶದಲ್ಲಿ ಕಾರ್ಮಿಕರಿಲ್ಲದೆ ಯಾವ ಸರ್ಕಾರವೂ ಕೂಡ ನಡೆಯೋದಿಲ್ಲ. ನೀವು ಏನೇ ಮಾಡಬೇಕಾದರೆ ನಮಗೆ ಕಾರ್ಮಿಕರು ಅತ್ಯಗತ್ಯ. ಒಂದು ಸಣ್ಣ ಕಸ ತೆಗೆಯುವ ಕೆಲಸದಿಂದ ಹಿಡಿದು ಮನೆ, ಬಂಗಲೆ, ಬ್ರಿಡ್ಜ್, ರೈಲ್ವೆ, ಬಹು ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಕೆಲಸ ಮಾಡಲು ಕಾರ್ಮಿಕರು ಬೇಕು. ಆದರೆ ಕಾರ್ಮಿಕರ ಮಾಲೀಕರು ಕಾಂಟ್ರಾಕ್ಟರ್ಗಳ ಬಂಡವಾಳಶಾಹಿಗಳ ನಿರ್ದೇಶನದಂತೆ ಕೆಲಸ ಮಾಡುತ್ತಾರೆ. ದೊಡ್ಡ ದೊಡ್ಡ ಬಂಗಲೆ, ಐದು ಹತ್ತು ಅಂತಸ್ತಿನ ಬಿಲ್ಡಿಂಗ್ ಕಟ್ಟುತ್ತಾರೆ, ಆಸ್ಪತ್ರೆ ಕಟ್ಟುತ್ತಾರೆ. ಆದರೆ ತಮಗೆ ತಮ್ಮ ಕುಟುಂಬಕ್ಕೆ ಆಸರೆಯಾಗಿ ಒಂದು ಸಣ್ಣ ಸೂರು ಇಲ್ಲ. ಇದ್ಯಾವ ನ್ಯಾಯ? ತಮ್ಮಗಳಿಗೆ ಒಂದು ಮನೆ ಇರೋದು ಬೇಡವಾ? ಕೂಡಲೇ ಸರ್ಕಾರ ಕಾರ್ಮಿಕರಿಗೆ ಸರ್ಕಾರದ ಜಾಗ ಗುರುತಿಸಿ ಕಾರ್ಮಿಕರಿಗಾಗಿಯೇ ನಿವೇಶನ ಸಹಿತ ಮನೆ ಕಟ್ಟಿಸಿಕೊಡಬೇಕು.
ಎಲ್ರಿಗೂ ನಮಸ್ಕಾರ. ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರುವ ಕೆ ಪಿ ಜೆ ಕೆ ಎಸ್ ಎಲ್ಲ ಅಧ್ಯಕ್ಷರೇ ಹಾಗೂ ಎಲ್ಲ ಪದಾಧಿಕಾರಿಗಳೇ ಹಾಗೂ ವಿದ್ಯಾರ್ಥಿನಿಯರೇ, ಈಗ ಕಾರ್ಮಿಕ ಸಂಘಟನೆಯವರು ಹಲವಾರು ಬೇಡಿಕೆಗಳನ್ನು ಸಲ್ಲಿಸಿದ್ದಾರೆ. ಎಲ್ಲ ಕಾರ್ಮಿಕರ ಪರವಾಗಿ ಹಾಗೂ ಸಾರ್ವಜನಿಕರ ಪರವಾಗಿರುತ್ತವೆ. ಈಗ ಇದನ್ನು ನೋಡ್ರಿ, ಕನಿಷ್ಠ ವೇತನ ಸಿಗ್ತಿಲ್ಲ ಮತ್ತು ಇ ಎಸ್ ಐ ಆಸ್ಪತ್ರೆ ಮತ್ತೆ ಅವರಿಗೆ ಅಂದಾಜು ಮೊತ್ತದ ಬಗ್ಗೆ ಕಿಟ್ಟು ಬೇಡ, ಬದಲಾಗಿ ನಮಗೆ ಅಮೌಂಟ್ ಹಾಕ್ರಿ ಅಂತಂದ್ರೆ ಅದನ್ನ ನಿಮ್ಮ ಮೇಲಧಿಕಾರಿಗಳು ಮಾತಾಡಿ ಅದನ್ನ ಕೂಡಲೇ ಬಗೆಹರಿಸಿ. ಈಗ ಮೂರು ತಾಲೂಕು ನಿಮಗೆ ಬರ್ತಾವ, ಬೇರೆ ಬೇರೆ ಯಾವ್ಯಾವ? ಒಂದೇ ತಾಲೂಕು. ಆಯ್ತು, ಡಿ ಸಿ ಅವ್ರಿಗೆ ಕಳಿಸ್ತೀನಿ ನಾನು. ಆಯ್ತು, ಈಗ ಆಮೇಲೆ ಬೀಡಿ ಕಾರ್ಮಿಕರಿಗೆ ಅವ್ರಿಗೆ ಕನಿಷ್ಠ ಕೂಲಿ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದಾರೆ, ಅದನ್ನ ನೋಡ್ರಿ. ಮತ್ತೆ ಇ ಎಸ್ ಐ ಆಸ್ಪತ್ರೆದ ಏನ್ ಇದೆ ಅದ್ರ ಪ್ರಕಾರ ಪ್ರಪೋಸಲ್ ಕಳಿಸ್ರಿ.
ಯಾರು ಆಫೀಸರ್?
ಸರ್ಕಾರಿ ಜಮೀನು ನೋಡಿ ಇದು ಮಾಡಿಸಿ.
ಹೆಸರೇನದು?
ಆಮೇಲೆ ಸ್ಕಾಲರ್ಶಿಪ್ ಮಾಡಿ.
ಸ್ಕಾಲರ್ಶಿಪ್ ಒಂದು ತಮ್ಮ ಇಲಾಖೆಯಿಂದ ಏನು ಬರುತ್ತೆ ಇದು ಮಾಡಿದ್ರೆ ಉಳಿದಂತ ನಾನು ಕಳಿಸ್ತೀನಿ. ಇದೊಂದು ಗ್ರಾಮ ಪಂಚಾಯತ್.
ನಿಮ್ಮ ಲೇಬರ್ ಆಫೀಸ್ನಲ್ಲಿ ಹೋಗಿ ಯಾವುದೇ ಕೆಲಸವನ್ನು, ಲೇಬರ್ ಕಾರ್ಡ್ ಆಗಲಿ, ಯಾವುದೇ ಏನಾರ ಕೇಳಿದ್ರೆ ಬರೀ ಲಂಚನೇ ಕೇಳ್ತಾ ಇದ್ದೀರಂತಲ್ಲ.
ಆ ಥರ ಆ ಥರ ಆ ಥರ ಯಾವುದೂ ಕೇಳಿಲ್ಲ. ಆ ಥರ ಯಾರ ಕೇಳಿದ್ರೆ ನನ್ನ ಗಮನಕ್ಕೆ ತಗೊಂಬರ್ರಿ. ಖಂಡಿತ ಅವರನ್ನ ನಾನು ಸೂಕ್ತ ಕ್ರಮಕ್ಕಾಗಿ ಮೇಲಾಧಿಕಾರಿಗಳಿಗೆ ಬರದೇ ಬರೀ ಖಂಡಿತ.
ಬರೀಲೇಬೇಕಾದ ಇದು ಕಾರಣ ಯಾಕಂತಂದ್ರೆ ಇಲ್ಲೇ ಇದಾರೆ ಎಲ್ಲರೂ. ಇವಾಗ ಇಬ್ರಾಹಿಂ ಸರ್ ಸ್ಟೇಟ್ಮೆಂಟ್ ಕೊಟ್ರು ಇಬ್ರಾಹಿಂ.
ಕಾಮ್ರೇಡ ಸಮಾಧಾನ.
ಇವಾಗ ನೀವೇನು ಮೇಲಧಿಕಾರಿಗಳು ಲೆಟರ್ ಬರಿತೀರೋ ಅಥವಾ ನೀವೇ ಹೋಗ್ತೀರೋ?
ಇಲ್ಲ, ಅವರನ್ನ ಯಾರು ಆ ಥರ ಕೇಳಿದ್ದಾರೆ, ಅದರಲ್ಲಿ ಯಾರು ತೊಡಗಿದ್ದಾರೆ, ನೀವೇನಾದ್ರೂ ದಾಖಲೆಗಳನ್ನು ಕೊಟ್ಟಿದ್ದಾದ್ರೆ ಇವತ್ತೇ ನಾವು ಅವ್ರ ಬಗ್ಗೆ ಸೂಕ್ತ ಕ್ರಮವನ್ನು ಕೈಗೊಳ್ತೀವಿ.
Okay, thank you, thank you very much.